ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ Shiva Purana ದ ವಿದ್ಯೇಶ್ವರ ಸಂಹಿತೆಯ ಅಧ್ಯಾಯಗಳಿಗೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ದೇವ ಪ್ರತಿಮೆಯ ಪೂಜಾ ವಿಧಾನಗಳನ್ನು, ಲಿಂಗದ ವೈಜ್ಞಾನಿಕ ಸ್ವರೂಪವನ್ನು ವಿವರಿಸಿದ ನಂತರ ಈ ಅಧ್ಯಾಯದಲ್ಲಿ ಷಡ್ಲಿಂಗ ಸ್ವರೂಪಿ ಪ್ರಣವದ ಮಹಾತ್ಮ್ಯ, ಅದರ ಸೂಕ್ಷ್ಮ ಸ್ಥೂಲ ರೂಪಗಳ ವಿವೇಚನೆ, ಕಾರ್ಯಬ್ರಹ್ಮನಿಂದ ಹಿಡಿದು ಕಾರಣ ರುದ್ರನ ಲೋಕಗಳವರೆಗೆ ವಿವೇಚನೆ ಮಾಡಿ ಕಾಲಾತೀತ ಪಂಚಾವರಣ ವಿಶಿಷ್ಟ ಶಿವಲೋಕದ ನಿರೂಪಣೆ ಹಾಗೂ ಶಿವಭಕ್ತರ ಸತ್ಕಾರದ ಮಹಿಮೆಯನ್ನು ಋಷಿಗಳಿಗೆ ಸೂತ ಪುರಾಣಿಕರು ತಿಳಿಸುತ್ತಿರುವರು. ಋಷಿಗಳು ಕೇಳುತ್ತಾರೆ, ಸ್ವಾಮಿ ಮಹಾಮುನಿಗಳೇ, ತಾವು ಕ್ರಮವಾಗಿ ಷಡ್ಲಿಂಗ ಸ್ವರೂಪಿ ಪ್ರಣವದ ಮಹಾತ್ಮ್ಯ ಹಾಗೂ ಶಿವಭಕ್ತರ ಪೂಜೆಯ ವಿಧಿಯನ್ನು ನಮಗೆ ತಿಳಿಸಿರಿ. ಆಗ ಸೂತ ಪುರಾಣಿಕರು ಹೇಳುತ್ತಾರೆ, ಮಹರ್ಷಿಗಳೇ, ನೀವೆಲ್ಲ ತಪಸ್ಸಿನ ನಿಧಿಯಾಗಿದ್ದೀರಿ. ತಾವು ಬಹಳ ಸುಂದರವಾದ ಈ ಪ್ರಶ್ನೆಯನ್ನು ಮುಂದಿಟ್ಟಿರುವಿರಿ. ಆದರೆ ಅದರ ಸರಿಯಾದ ಉತ್ತರವನ್ನು ಮಹಾದೇವನೇ ಬಲ್ಲನು, ಬೇರೆ ಯಾರೂ ಅರಿಯರು. ಹೀಗಿದ್ದರೂ ಭಗವಾನ್ ಶಿವನ ಕೃಪೆಯಿಂದಲೇ ನಾನು ಈ ವಿಷಯವನ್ನು ವರ್ಣಿಸುವೆನು. ಆ ಭಗವಾನ್ ಶಿವನೇ ನಮ್ಮ ಮತ್ತು ನಿಮ್ಮ ರಕ್ಷಣೆಯ ಭಾರವನ್ನು ಪದೇ ಪದೇ ಸ್ವತಃ ವಹಿಸಿಕೊಳ್ಳಲಿ. ಪ್ರ ಎಂಬ ಹೆಸರು ಪ್ರಕೃತಿಯಿಂದ ಉತ್ಪನ್ನವಾದ ಪ್ರಪಂಚರೂಪಿ ಮಹಾಸಾಗರದ್ದಾಗಿದೆ. ಪ್ರಣವವು ಇದರಿಂದ ದಾಟಿಸಲಿಕ್ಕಾಗಿ ಒಂದು ನಾವೆಯಂತಿದೆ. ಅದಕ್ಕಾಗಿ ಈ ಓಂಕಾರಕ್ಕೆ ಪ್ರಣವ ಎಂಬ ಸಂಜ್ಞೆಯಿದೆ. ಓಂಕಾರವು ತನ್ನ ಜಪ ಮಾಡುವವರಿಗೆ ಹೇಳುತ್ತದೆ, ಪ ಅಂದರೆ ಪ್ರಪಂಚ, ನ ಎಂದರೆ ಇಲ್ಲ, ವಹ ಎಂದರೆ ನಿಮಗಾಗಿ. ಅಂದರೆ ಪ್ರಣವ ಎಂಬ ಪದದ ಅರ್ಥ ಪ್ರಪಂಚವು ನಿಮಗಾಗಿ ಇರುವುದಿಲ್ಲ ಎಂದು. ಆದ್ದರಿಂದ ಈ ಭಾವದಿಂದಲೂ ಜ್ಞಾನಿ ಜನರು ಓಂ ಅನ್ನು ಪ್ರಣವವೆಂಬ ಹೆಸರಿನಿಂದ ತಿಳಿಯುತ್ತಾರೆ. ಇದರ ಇನ್ನೊಂದು ಭಾವ ಇಂತಿದೆ. ಪ್ರ ಅಂದರೆ ಪ್ರಕರ್ಷೇಣ, ನ ನಯೇತ್, ವಹ ಅಂದರೆ ಯುಷ್ಮಾನ್ ಮೋಕ್ಷಂ ಇತಿ ವಾ ಪ್ರಣವಃ. ಅರ್ಥಾತ್ ಇದು ಉಪಾಸಕರಾದ ನಿಮ್ಮೆಲ್ಲರನ್ನು ಬಲವಂತವಾಗಿ ಮೋಕ್ಷದವರೆಗೆ ತಲುಪಿಸಬಲ್ಲದು. ಈ ಅಭಿಪ್ರಾಯದಿಂದಲೂ ಇದನ್ನು ಋಷಿ ಮುನಿಗಳು ಪ್ರಣವ ಎಂದು ಹೇಳುವರು. ಇದನ್ನು ಜಪಿಸುವ ಯೋಗಿಗಳ ಹಾಗೂ ತನ್ನ ಮಂತ್ರದ ಪೂಜೆ ಮಾಡುವ ಉಪಾಸಕರ ಸಮಸ್ತ ಕರ್ಮಗಳನ್ನು ನಾಶಗೊಳಿಸಿ ಇದು ದಿವ್ಯ ನೂತನ ಯಜ್ಞ ಜ್ಞಾನವನ್ನು ಕೊಡುವುದು. ಅದಕ್ಕಾಗಿಯೂ ಇದರ ಹೆಸರು ಪ್ರಣವವಾಗಿದೆ.
ಅಂದರೆ ಪ್ರ ಎಂದರೆ ಕರ್ಮಕ್ಷಯಪೂರ್ವಕವಾದಂತಹ, ನವ ಅಥವಾ ನವ ಎಂದರೆ ನೂತನ ಜ್ಞಾನವನ್ನು ಕೊಡುವಂತಹುದು ಎಂಬ ಅರ್ಥದಲ್ಲಿ ಆ ಮಾಯಾರಹಿತ ಮಹೇಶ್ವರನನ್ನೇ ನವ ಅಂದರೆ ಅರ್ಥಾತ್ ನೂತನವೆಂದು ಹೇಳುತ್ತಾರೆ. ಆ ಪರಮಾತ್ಮನು ಪ್ರಕೃಷ್ಟ ರೂಪದಿಂದ ನವ ಅಂದರೆ ಅರ್ಥಾತ್ ಶುದ್ಧ ಸ್ವರೂಪನಾಗಿರುವನು. ಅದಕ್ಕಾಗಿ ಪ್ರಣವವೆಂದು ಹೇಳುವರು. ಪ್ರಣವವು ಸಾಧಕರನ್ನು ನವ ಅರ್ಥಾತ್ ನವೀನ ಅಂದರೆ ಹೊಸದಾದ ಶಿವ ಸ್ವರೂಪವನ್ನಾಗಿಸುವುದು. ಅದಕ್ಕಾಗಿಯೂ ವಿದ್ವಾಂಸರು ಅದನ್ನು ಪ್ರಣವ ಎಂಬ ಹೆಸರಿನಿಂದ ತಿಳಿಯುತ್ತಾರೆ. ಅಥವಾ ಪ್ರಕೃಷ್ಟ ರೂಪದಿಂದ ನವ ದಿವ್ಯ ಪರಮಾತ್ಮ ಜ್ಞಾನವನ್ನು ಪ್ರಕಟಿಸುವುದು. ಆದ್ದರಿಂದಲೂ ಅದು ಪ್ರಣವವಾಗಿದೆ. ಸ್ಥೂಲ ಸೂಕ್ಷ್ಮವೆಂಬ ಪ್ರಣವದ ಎರಡು ಭೇದಗಳನ್ನು ತಿಳಿಸಲಾಗಿದೆ. ಒಂದು ಅಕ್ಷರರೂಪಿ ಓಂ ಆಗಿದೆ. ಅದನ್ನು ಸೂಕ್ಷ್ಮ ಪ್ರಣವವೆಂದು ತಿಳಿಯಬೇಕು. ನಮಃ ಶಿವಾಯ ಈ ಪಂಚಾಕ್ಷರಿ ಮಂತ್ರವನ್ನು ಸ್ಥೂಲ ಪ್ರಣವವೆಂದು ತಿಳಿಯಬೇಕು. ಯಾವುದರಲ್ಲಿ 5 ಅಕ್ಷರಗಳು ವ್ಯಕ್ತವಾಗಿಲ್ಲವೋ, ಅಂದರೆ ಕೇವಲ ಒಂದೇ ಅಕ್ಷರವಿರುವುದು, ಅದು ಸೂಕ್ಷ್ಮವಾಗಿದೆ. ಯಾವುದರಲ್ಲಿ 5 ಅಕ್ಷರಗಳು ಸ್ಪಷ್ಟ ಸ್ವರೂಪದಿಂದ ವ್ಯಕ್ತವಾಗಿದೆಯೋ ಅದು ಸ್ಥೂಲವಾಗಿದೆ. ಜೀವನ್ಮುಕ್ತ ಪುರುಷರಿಗಾಗಿ ಸೂಕ್ಷ್ಮ ಪ್ರಣವ ಜಪದ ವಿಧಾನವಿದೆ. ಅಂದರೆ ಯಾರು ಮುಕ್ತಿ ಮಾರ್ಗವನ್ನು ಬಯಸುವರೋ ಅವರು ಓಂಕಾರವನ್ನು ಜಪ ಮಾಡಬಹುದು. ಅದೇ ಅವರಿಗೆ ಸಮಸ್ತ ಸಾಧನೆಗಳ ಸಾರವಾಗಿದೆ. ಜೀವನ್ಮುಕ್ತನಿಗಾಗಿ ಯಾವುದೇ ಸಾಧನೆಯ ಅವಶ್ಯಕತೆ ಇಲ್ಲ. ಏಕೆಂದರೆ ಅವನು ಸಿದ್ಧರೂಪನಾಗಿರುವನು ಹಾಗೂ ಇತರರ ದೃಷ್ಟಿಯಲ್ಲಿ ಅವನ ಶರೀರ ಇರುವ ತನಕ ಅವನಿಂದ ಪ್ರಣವ ಜಪದ ಸಾಧನೆಯು ತಾನಾಗಿ ಆಗುತ್ತಾ ಇರುತ್ತದೆ. ಅವರು ತಮ್ಮ ದೇಹವು ವಿಲಯವಾಗುವ ತನಕ ಸೂಕ್ಷ್ಮ ಪ್ರಣವ ಮಂತ್ರದ ಜಪ ಮತ್ತು ಅದರ ಅರ್ಥಭೂತ ಪರಮಾತ್ಮ ತತ್ವದ ಅನುಸಂಧಾನವನ್ನು ಮಾಡುತ್ತಾ ಇರುತ್ತಾರೆ. ಶರೀರವು ನಷ್ಟವಾದಾಗ ಅವರು ಪೂರ್ಣ ಬ್ರಹ್ಮಸ್ವರೂಪ ಶಿವನನ್ನು ಹೊಂದುವರು. ಇದು ಸುನಿಶ್ಚಿತವಾಗಿದೆ. ಅರ್ಥಾನುಸಂಧಾನವಿಲ್ಲದೆ ಕೇವಲ ಮಂತ್ರದ ಜಪ ಮಾಡುವವನಿಗೂ ನಿಶ್ಚಯವಾಗಿ ಯೋಗದ ಪ್ರಾಪ್ತಿಯಾಗುತ್ತದೆ. 36 ಕೋಟಿ ಮಂತ್ರ ಜಪ ಮಾಡಿದವನಿಗೆ ಅವಶ್ಯವಾಗಿಯೇ ಯೋಗದ ಪ್ರಾಪ್ತಿಯಾಗಿ ಹೋಗುತ್ತದೆ. ಸೂಕ್ಷ್ಮ ಪ್ರಣವಕ್ಕೂ ಹ್ರಸ್ವ ಮತ್ತು ದೀರ್ಘ ಎಂಬ ಎರಡು ಭೇದಗಳನ್ನು ತಿಳಿಯಬೇಕು. ಉಕಾರ, ಕ್ಷಮಿಸಿ, ಅಕಾರ, ಉಕಾರ, ಮಕಾರ, ಬಿಂದು, ನಾದ, ಶಬ್ದ, ಕಾಲ ಮತ್ತು ಕಲೆ ಇವುಗಳಿಂದ ಯುಕ್ತವಾದ ಪ್ರಣವವನ್ನು ದೀರ್ಘ ಪ್ರಣವವೆಂದು ಹೇಳುತ್ತಾರೆ. ಅದು ಯೋಗಿಗಳ ಹೃದಯದಲ್ಲಿ ಸ್ಥಿತವಾಗಿರುತ್ತದೆ. ಮುಕಾರದವರೆಗಿನ ಪ್ರಣವವು ಅಂದರೆ ಆ, ಉ, ಈ ಮೂರು ತತ್ವಗಳಿಂದ ಕೂಡಿದ ಇದನ್ನೇ ಆ ಪ್ರಣವವನ್ನೇ ಹ್ರಸ್ವ ಪ್ರಣವವೆಂದು ಹೇಳುತ್ತಾರೆ. ಅಕಾರವು ಶಿವನಾಗಿರುವುದು, ಉಕಾರವು ಶಕ್ತಿಯಾಗಿದೆ, ಮಕಾರವು ಇವೆರಡರ ಏಕತೆಯಾಗಿದೆ. ಅದು ತ್ರಿತ್ವ ರೂಪವಾಗಿದೆ ಎಂದು ತಿಳಿದುಕೊಂಡು ಹ್ರಸ್ವ ಪ್ರಣವದ ಜಪವನ್ನು ಮಾಡಬೇಕು. ತನ್ನ ಸಮಸ್ತ ಪಾಪಗಳನ್ನು ಕ್ಷಯ ಮಾಡಿಕೊಳ್ಳಲು ಬಯಸುವವನಿಗೆ ಈ ಹ್ರಸ್ವ ಪ್ರಣವದ ಜಪವು ಅತ್ಯಂತ ಅವಶ್ಯಕವಾಗಿದೆ. ಪೃಥಿವಿ, ಜಲ, ತೇಜ, ವಾಯು, ಆಕಾಶ ಇವು ಪಂಚಭೂತಗಳು ಹಾಗೂ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಇವುಗಳು ಪಂಚಭೂತಗಳ ವಿಷಯಗಳಾಗಿವೆ. ಇವೆಲ್ಲವೂ ಸೇರಿ 10 ವಸ್ತುಗಳು ಮನುಷ್ಯನ ಕಾಮನೆಯ ವಿಷಯವಾಗಿದೆ. ಇವುಗಳ ಆಸೆಯನ್ನು ಮನಸ್ಸಿನಲ್ಲಿಟ್ಟುಕೊಂಡು ಕರ್ಮಗಳ ಅನುಷ್ಠಾನದಲ್ಲಿ ತೊಡಗುವ 10 ಪ್ರಕಾರದ ಪುರುಷರನ್ನು ಪ್ರವೃತ್ತ ಅಥವಾ ಪ್ರವೃತ್ತಿ ಮಾರ್ಗಿ ಎಂದು ಹೇಳುವರು. ನಿಷ್ಕಾಮ ಭಾವದಿಂದ ಶಾಸ್ತ್ರವಿಹಿತ ಕರ್ಮಗಳ ಅನುಷ್ಠಾನ ಮಾಡುವವರು ನಿವೃತ್ತ ಅಥವಾ ನಿವೃತ್ತ ಮಾರ್ಗಿ ಎಂದು ಹೇಳಲಾಗಿದೆ. ಪ್ರವೃತ್ತ ಪುರುಷರು ಹ್ರಸ್ವ ಪ್ರಣವದ ಜಪವನ್ನೇ ಮಾಡಬೇಕು. ನಿವೃತ್ತ ಪುರುಷರು ದೀರ್ಘ ಪ್ರಣವವನ್ನು ಜಪಿಸಬೇಕು. ವ್ಯಾಹೃತಿಗಳು ಹಾಗೂ ಇತರ ಮಂತ್ರಗಳ ಆದಿಯಲ್ಲಿ ಇಚ್ಛಾನುಸಾರ ಶಬ್ದ ಮತ್ತು ಕಲೆಯಿಂದ ಯುಕ್ತವಾದ ಪ್ರಣವವನ್ನು ಉಚ್ಚರಿಸಬೇಕು. ವೇದದ ಆದಿಯಲ್ಲಿ ಮತ್ತು ಎರಡೂ ಸಂಧ್ಯೆಗಳ ಉಪಾಸನೆಯ ಸಮಯದಲ್ಲಿಯೂ ಓಂಕಾರವನ್ನು ಉಚ್ಚರಿಸಬೇಕು. 9 ಕೋಟಿ ಪ್ರಣವದ ಜಪ ಮಾಡುವುದರಿಂದ ಮನುಷ್ಯನು ಶುದ್ಧನಾಗಿ ಹೋಗುವನು. ಮತ್ತೆ 9 ಕೋಟಿ ಜಪ ಮಾಡಿದರೆ ಅವನು ಪೃಥಿವಿ ತತ್ವವನ್ನು ಗೆದ್ದುಕೊಳ್ಳುವನು. ಅನಂತರ ಪುನಃ 9 ಕೋಟಿ ಜಪ ಮಾಡಿ ಅವನು ಜಲತತ್ವವನ್ನು ಗೆದ್ದುಕೊಳ್ಳುವನು. ಮತ್ತೆ 9 ಕೋಟಿ ಜಪದಿಂದ ಅಗ್ನಿತತ್ವದ ಮೇಲೆ ವಿಜಯವನ್ನು ಪಡೆಯುವನು. ಅನಂತರ ಪುನಃ 9 ಕೋಟಿ ಜಪವನ್ನು ಮಾಡಿ ವಾಯು ತತ್ವದ ಮೇಲೆ ವಿಜಯಿಯಾಗುವನು. ಬಳಿಕ 9 ಕೋಟಿ ಜಪದಿಂದ ಆಕಾಶವನ್ನು ತನ್ನ ಅಧಿಕಾರದಲ್ಲಿ ಮಾಡಿಕೊಳ್ಳುವನು. ಹೀಗೆ 9 9 ಕೋಟಿ ಜಪ ಮಾಡಿ ಅವನು ಕ್ರಮವಾಗಿ ಗಂಧ, ರಸ, ರೂಪ, ಸ್ಪರ್ಶ, ಶಬ್ದ ಇವುಗಳ ಮೇಲೆ ವಿಜಯವನ್ನು ಪಡೆಯುವನು. ಇದಾದ ಬಳಿಕ ಪುನಃ 9 ಕೋಟಿ ಜಪ ಮಾಡಿ ಅಹಂಕಾರವನ್ನು ಗೆದ್ದುಕೊಳ್ಳುವನು. ಹೀಗೆ 108 ಕೋಟಿ ಪ್ರಣವವನ್ನು ಜಪಿಸಿ ಉತ್ಕೃಷ್ಟ ಬೋಧವನ್ನು ಪಡೆದ ಪುರುಷನು ಶುದ್ಧ ಯೋಗದ ಲಾಭವನ್ನು ಪಡೆಯುವನು. ಶುದ್ಧ ಯೋಗದಿಂದ ಯುಕ್ತನಾದಾಗ ಅವನು ಜೀವನ್ಮುಕ್ತನಾಗಿ ಹೋಗುವನು. ಇದರಲ್ಲಿ ಸಂದೇಹವೇ ಇಲ್ಲ. ಸದಾಕಾಲ ಪ್ರಣವದ ಜಪ ಮತ್ತು ಪ್ರಣವರೂಪಿ ಶಿವನ ಧ್ಯಾನವನ್ನು ಮಾಡುತ್ತಾ ಮಾಡುತ್ತಾ ಸಮಾಧಿಯಲ್ಲಿ ಸ್ಥಿತನಾದ ಮಹಾಯೋಗಿಯು ಸಾಕ್ಷಾತ್ ಶಿವನೇ ಆಗಿರುವನು. ಇದರಲ್ಲಿ ಸಂಶಯವೇ ಇಲ್ಲ. ಮೊದಲಿಗೆ ತನ್ನ ಶರೀರದಲ್ಲಿ ಪ್ರಣವದ ಋಷಿ, ಛಂದ, ದೇವತಾ ಇವುಗಳ ನ್ಯಾಸ ಮಾಡಿ ಮತ್ತೆ ಜಪವನ್ನು ಪ್ರಾರಂಭಿಸಬೇಕು. ಅಕಾರಾದಿ ಮಾತೃಕಾ ವರ್ಣದಿಂದ ಕೂಡಿದ ಪ್ರಣವವನ್ನು ತನ್ನ ಅಂಗಗಳಲ್ಲಿ ನ್ಯಾಸ ಮಾಡಿದ ಮನುಷ್ಯನು ಋಷಿಯಾಗುತ್ತಾನೆ. ಮಂತ್ರಗಳ ದಶವಿಧ ಸಂಸ್ಕಾರ, ಮಾತೃಕಾನ್ಯಾಸ ಮತ್ತು ಷಡಧ್ವ ಶೋಧನ. ಇದರಲ್ಲಿ ಮಂತ್ರದ ದಶವಿಧ ಸಂಸ್ಕಾರವೆಂದರೆ ಮಂತ್ರದ ಜನನ, ದೀಪನ, ಬೋಧನ, ತಾಡನ, ಅಭಿಷೇಚನ, ವಿಮಲೀಕರಣ, ಜೀವನ, ತರ್ಪಣ, ಗೋಪನ ಮತ್ತು ಆಶ್ಯಾಯನ ಎಂಬ 10 ಸಂಸ್ಕಾರಗಳಿವೆ. ಅದೇ ರೀತಿಯಾಗಿ ಷಡಧ್ವ ಶೋಧನದ ಕಾರ್ಯವು ಹೋತ್ರಿ ದೀಕ್ಷೆಯ ಅಂತರ್ಗತವಾಗಿದೆ. ಅದರಲ್ಲಿ ಮೊದಲಿಗೆ ಕುಂಡದಲ್ಲಿ ಅಥವಾ ವೇದಿಯಲ್ಲಿ ಅಗ್ನಿಸ್ಥಾಪನೆ ಮಾಡಿ ಅಲ್ಲಿ ಷಡಧ್ವದ ಶೋಧನವನ್ನು ಮಾಡಿ ಹೋಮದಿಂದ ದೀಕ್ಷೆಯು ಸಂಪನ್ನವಾಗುತ್ತದೆ. ವಿಸ್ತಾರವಾದ ಭಯದಿಂದಾಗಿ ಹೆಚ್ಚನ್ನು ಇಲ್ಲಿ ಹೇಳಲಾಗುತ್ತಿಲ್ಲ. ಅದು ಅಲ್ಲದೆ ಯೋಗ್ಯವಾದ ರೀತಿಯಲ್ಲಿ ಈ ದೀಕ್ಷೆಯನ್ನು ಕೊಡುವವರಿಂದಲೇ ಹೆಚ್ಚಿನ ಮಹತ್ವದ ವಿಚಾರಗಳನ್ನು ತಿಳಿದುಕೊಳ್ಳುವುದು ಯೋಗ್ಯವಾಗಿದೆ. ಈ ರೀತಿಯಾಗಿ ಮಂತ್ರಗಳ ದಶವಿಧ ಸಂಸ್ಕಾರ, ಮಾತೃಕಾನ್ಯಾಸ ಹಾಗೂ ಷಡದ್ವ ಶೋಧನ ಮುಂತಾದವುಗಳ ಜೊತೆಗೆ ಸಂಪೂರ್ಣ ನ್ಯಾಸ ಫಲವು ಅವನಿಗೆ ಪ್ರಾಪ್ತವಾಗುತ್ತದೆ. ಪ್ರವೃತ್ತಿ ಹಾಗೂ ಪ್ರವೃತ್ತಿ ನಿವೃತ್ತಿಯ ಮಿಶ್ರ ಭಾವವುಳ್ಳ ಪುರುಷರಿಗೆ ಸ್ಥೂಲ ಪ್ರಣವದ ಜಪವೇ ಅಭೀಷ್ಟ ಸಾಧಕವಾಗುತ್ತದೆ. ಕ್ರಿಯಾ, ತಪ, ಜಪ ಇವುಗಳಿಂದ ಶಿವಯೋಗಿಗಳು ಮೂರು ಪ್ರಕಾರದವರಾಗಿರುತ್ತಾರೆ. ಕ್ರಮವಾಗಿ ಕ್ರಿಯಾಯೋಗಿ, ತಪೋಯೋಗಿ, ಜಪಯೋಗಿ ಎಂದು ಕರೆಸಿಕೊಳ್ಳುವರು. ಧನವೇ ಮೊದಲಾದ ವೈಭವಗಳಿಂದ ಪೂಜಾ ಸಾಮಗ್ರಿಗಳನ್ನು ಸಂಗ್ರಹಿಸಿ ಕೈಯೇ ಮೊದಲಾದ ಅವಯವಗಳಿಂದ ನಮಸ್ಕಾರಾದಿ ಕ್ರಿಯೆಗಳನ್ನು ಮಾಡುತ್ತಾ ಇಷ್ಟದೇವರ ಪೂಜೆಯಲ್ಲಿ ತೊಡಗಿರುವವರು ಕ್ರಿಯಾಯೋಗಿಗಳೆಂದು ತಿಳಿಯಬೇಕು. ಪೂಜೆಯಲ್ಲಿ ಸಂಲಗ್ನವಾಗಿದ್ದು ಪರಿಮಿತ ಭೋಜನವನ್ನು ಮಾಡುತ್ತಾ ಬಾಹ್ಯ ಇಂದ್ರಿಯಗಳನ್ನು ವಶಪಡಿಸಿಕೊಂಡು ಮನಸ್ಸನ್ನು ನಿಗ್ರಹಿಸಿಕೊಂಡು ಪರದ್ರೋಹವೇ ಇತ್ಯಾದಿಗಳಿಂದ ದೂರ ಉಳಿಯುವವನನ್ನು ತಪೋಯೋಗಿ ಎಂದು ಹೇಳುತ್ತಾರೆ. ಇವೆಲ್ಲ ಸದ್ಗುಣಗಳಿಂದ ಕೂಡಿಕೊಂಡು ಸದಾಕಾಲ ಶುದ್ಧ ಭಾವದಿಂದ ಇರುತ್ತಾ ಕಾಮಾದಿ ಸಮಸ್ತ ದೋಷಗಳಿಂದ ರಹಿತನಾಗಿ ಶಾಂತ ಚಿತ್ತದಿಂದ ನಿರಂತರ ಜಪ ಮಾಡುತ್ತಾ ಇರುವವನನ್ನು ಮಹಾಪುರುಷರು ಜಪಯೋಗಿ ಎಂದು ತಿಳಿಯುತ್ತಾರೆ. 16 ವಿಧದ ಉಪಚಾರಗಳಿಂದ ಶಿವಯೋಗಿ ಮಹಾತ್ಮರನ್ನು ಪೂಜೆ ಮಾಡುವವನು ಶುದ್ಧನಾಗಿ ಸಾಲೋಕ್ಯ ಮುಂತಾದ ಕ್ರಮದಿಂದ ಉತ್ತರೋತ್ತರ ಉತ್ಕೃಷ್ಟ ಮುಕ್ತಿಯನ್ನು ಪಡೆದುಕೊಳ್ಳುವನು. ದ್ವಿಜರಿರ, ಈಗ ನಾನು ಜಪಯೋಗವನ್ನು ವರ್ಣಿಸುವೆನು, ನೀವೆಲ್ಲರೂ ಗಮನವಿಟ್ಟು ಕೇಳಿರಿ. ತಪಸ್ಸು ಮಾಡುವವರಿಗೆ ಜಪದ ಉಪದೇಶವನ್ನು ಕೊಡಲಾಗಿದೆ. ಏಕೆಂದರೆ ಅವನು ಜಪವನ್ನು ಮಾಡುತ್ತಾ ಮಾಡುತ್ತಾ ತನ್ನನ್ನು ಸರ್ವಥಾ ಶುದ್ಧ ಅಂದರೆ ನಿಷ್ಪಾಪನಾಗಿಸಿಕೊಳ್ಳುವನು. ಬ್ರಾಹ್ಮಣರೇ, ಮೊದಲಿಗೆ ನಮಃ ಎಂಬ ಪದವಿದ್ದು ಅನಂತರ ಚತುರ್ಥಿ ವಿಭಕ್ತಿಯಲ್ಲಿ ಶಿವ ಶಬ್ದವಿದ್ದರೆ ಪಂಚತತ್ವಾತ್ಮಕವಾದ ನಮಃ ಶಿವಾಯ ಮಂತ್ರವಾಗುತ್ತದೆ. ಇದನ್ನು ಶಿವಪಂಚಾಕ್ಷರಿ ಎಂದು ಹೇಳುತ್ತಾರೆ. ಇದು ಸ್ಥೂಲ ಪ್ರಣವ ರೂಪವಾಗಿದೆ. ಈ ಪಂಚಾಕ್ಷರಿ ಜಪದಿಂದಲೇ ಮನುಷ್ಯನು ಸಮಸ್ತ ಸಿದ್ಧಿಗಳನ್ನು ಪಡೆದುಕೊಳ್ಳುವನು. ಪಂಚಾಕ್ಷರ ಮಂತ್ರದ ಆದಿಯಲ್ಲಿ ಓಂಕಾರವನ್ನು ಹಚ್ಚಿಯೇ ಸದಾ ಅದನ್ನು ಜಪ ಮಾಡಬೇಕು. ವಿಪ್ರರೇ, ಗುರುಮುಖದಿಂದ ಪಂಚಾಕ್ಷರಿ ಮಂತ್ರವನ್ನು ಉಪದೇಶ ಪಡೆದು ಸುಖಪೂರ್ವಕ ನಿವಾಸ ಮಾಡಬಹುದಾದ ಉತ್ತಮ ಸ್ಥಳದಲ್ಲಿ ಶುಕ್ಲ ಪಕ್ಷದ ಪ್ರತಿಪದೆಯಿಂದ ಪ್ರಾರಂಭಿಸಿ ಕೃಷ್ಣ ಚತುರ್ದಶಿಯವರೆಗೆ ನಿರಂತರ ಜಪವನ್ನು ಮಾಡುತ್ತಾ ಇರಬೇಕು. ಮಾಘ ಮತ್ತು ಭಾದ್ರಪದ ತಿಂಗಳುಗಳಿಗೆ ತಮ್ಮದಾದ ವಿಶಿಷ್ಟ ಮಹತ್ವವಿರುತ್ತದೆ. ಈ ಸಮಯದಲ್ಲಿ ಎಲ್ಲ ಸಮಯಗಳಿಂದಲೂ ಉತ್ತಮೋತ್ತಮವೆಂದು ತಿಳಿಯಲಾಗಿದೆ. ಸಾಧಕನು ಪ್ರತಿದಿನವೂ ಒಮ್ಮೆ ಪರಿಮಿತ ಭೋಜನವನ್ನು ಮಾಡಬೇಕು. ಮೌನವಾಗಿದ್ದು ಇಂದ್ರಿಯಗಳನ್ನು ವಶಪಡಿಸಿಕೊಳ್ಳಬೇಕು. ತನ್ನ ಸ್ವಾಮಿ ಹಾಗೂ ತಂದೆ ತಾಯಂದಿರ ಸೇವೆಯನ್ನು ಪ್ರತಿದಿನವೂ ಮಾಡಬೇಕು. ಇಂತಹ ನಿಯಮದಲ್ಲಿ ಇದ್ದುಕೊಂಡು ಜಪ ಮಾಡುವವನು 1000 ಜಪದಿಂದಲೇ ಶುದ್ಧನಾಗಿ ಹೋಗುವನು. ಇಲ್ಲದಿದ್ದರೆ ಅವನು ಋಣಿಯಾಗುತ್ತಾನೆ. ಭಗವಾನ್ ಶಿವನನ್ನು ನಿರಂತರವಾಗಿ ಚಿಂತಿಸುತ್ತಾ 5 ಲಕ್ಷ ಪಂಚಾಕ್ಷರಿ ಮಂತ್ರವನ್ನು ಜಪಿಸಬೇಕು. ಜಪ ಕಾಲದಲ್ಲಿ ಹೀಗೆ ಧ್ಯಾನ ಮಾಡಬೇಕು. ಕಲ್ಯಾಣದಾತನಾದ ಭಗವಾನ್ ಶಿವನು ಕಮಲದ ಆಸನದಲ್ಲಿ ವಿರಾಜಮಾನನಾಗಿದ್ದಾನೆ. ಅವನ ಶಿರವು ಗಂಗೆ ಮತ್ತು ಚಂದ್ರನ ಕಲೆಗಳಿಂದ ಸುಶೋಭಿತವಾಗಿದೆ. ಅವನ ಎಡದ ತೊಡೆಯಲ್ಲಿ ಆದಿಶಕ್ತಿ ಉಮೆಯು ಕುಳಿತಿರುವಳು. ಅಲ್ಲಿ ಕೈಮುಗಿದುಕೊಂಡು ನಿಂತಿರುವ ದೊಡ್ಡ ದೊಡ್ಡ ಗಣಗಳು ಭಗವಾನ್ ಶಿವನ ಶೋಭೆಯನ್ನು ಹೆಚ್ಚಿಸಿವೆ. ಮಹಾದೇವನು ತನ್ನ 4 ಕೈಗಳಲ್ಲಿ ಮೃಗಮುದ್ರೆ, ಟಂಕ, ವರಮುದ್ರೆ ಮತ್ತು ಅಭಯಮುದ್ರೆಯನ್ನು ಧರಿಸಿರುವನು. ಈ ಪ್ರಕಾರವಾಗಿ ಸದಾಕಾಲ ಎಲ್ಲರ ಮೇಲೆ ಅನುಗ್ರಹವನ್ನು ತೋರುವ ಭಗವಾನ್ ಸದಾಶಿವನನ್ನು ಪದೇ ಪದೇ ಸ್ಮರಿಸುತ್ತಾ ಇರಬೇಕು. ಮೊದಲಿಗೆ ಹೃದಯ ಅಥವಾ ಸೂರ್ಯಮಂಡಲದಲ್ಲಿ ಅವನ ಮಾನಸಿಕ ಪೂಜೆಯನ್ನು ಮಾಡಿ ಮತ್ತೆ ಪೂರ್ವಾಭಿಮುಖವಾಗಿ ಹಿಂದೆ ಹೇಳಿದ ಪಂಚಾಕ್ಷರಿ ವಿದ್ಯೆಯ ಜಪವನ್ನು ಮಾಡಬೇಕು. ಆ ದಿನಗಳಲ್ಲಿ ಸಾಧಕನು ಸದಾಕಾಲ ಶುದ್ಧ ಕರ್ಮಗಳನ್ನೇ ಮಾಡಬೇಕು. ಆತ ದುಷ್ಕರ್ಮಗಳಿಂದ ದೂರ ಉಳಿಯಬೇಕು. ಕೃಷ್ಣ ಪಕ್ಷ ಚತುರ್ದಶಿಯಂದು ಜಪ ಸಮಾಪ್ತಿಯಲ್ಲಿ ಪ್ರಾತಃ ಕಾಲ ನಿತ್ಯ ಕರ್ಮವನ್ನು ಮಾಡಿ ಶುದ್ಧ ಸುಂದರ ಸ್ಥಾನದಲ್ಲಿ ಶೌಚ ಸಂತೋಷಾದಿ ನಿಯಮಗಳಿಂದ ಯುಕ್ತನಾಗಿ ಶುದ್ಧ ಹೃದಯದಿಂದ ಪಂಚಾಕ್ಷರಿ ಮಂತ್ರವನ್ನು 12,000 ಜಪ ಮಾಡಬೇಕು. ಅನಂತರ 5 ಬ್ರಾಹ್ಮಣ ದಂಪತಿಗಳನ್ನು ಹಾಗೂ ಶ್ರೇಷ್ಠ ಶಿವಭಕ್ತನನ್ನು ಆಮಂತ್ರಿಸಬೇಕು. ಇವರಲ್ಲದ ಓರ್ವ ಶ್ರೇಷ್ಠ ಆಚಾರ್ಯನನ್ನು ವರಣ ಮಾಡಿ ಅವನನ್ನು ಸಾಂಬ ಸದಾಶಿವನ ಸ್ವರೂಪವೆಂದು ತಿಳಿಯಬೇಕು. ಈಶಾನ, ತತ್ಪುರುಷ, ಅಘೋರ, ವಾಮದೇವ, ಸದ್ಯೋಜಾತ ಇವರ ಪ್ರತೀಕವಾಗಿ 5 ಉತ್ತಮ ಶಿವಭಕ್ತ ಬ್ರಾಹ್ಮಣರನ್ನು ಆಮಂತ್ರಿಸಿ ಬಳಿಕ ಪೂಜಾ ಸಾಮಗ್ರಿಗಳನ್ನು ಜೋಡಿಸಿಕೊಂಡು ಭಗವಾನ್ ಶಿವನ ಪೂಜೆಯನ್ನು ಪ್ರಾರಂಭಿಸಬೇಕು. ವಿಧಿವತ್ತಾಗಿ ಶಿವನ ಪೂಜೆಯನ್ನು ಮುಗಿಸಿ ಹೋಮವನ್ನು ಪ್ರಾರಂಭಿಸಬೇಕು. ತಮ್ಮ ಗೃಹ್ಯ ಸೂತ್ರಕ್ಕೆ ಅನುಸಾರವಾಗಿ ಪರಿಸಮೂಹನ, ಉಪಲೇಪನ, ಉಲ್ಲೇಖನ, ಮೃದ್ ಉದ್ಧರಣ, ಅಭ್ಯುಕ್ಷಣ ಈ ಪಂಚ ಭೂ ಸಂಸ್ಕಾರದ ಬಳಿಕ ವೇದಿಯಲ್ಲಿ ಆತ್ಮಾಭಿಮುಖವಾಗಿ ಅಗ್ನಿಯನ್ನು ಪ್ರತಿಷ್ಠಾಪಿಸಬೇಕು.
ಪ್ರಜ್ವಲಿತ ಅಗ್ನಿಯಲ್ಲಿ ಆಜ್ಯ ಭಾಗದವರೆಗಿನ ಆಹುತಿಗಳನ್ನು ಕೊಟ್ಟು ಪ್ರಸ್ತುತ ಹೋಮವನ್ನು ಪ್ರಾರಂಭಿಸಬೇಕು. ಕಪಿಲ ಹಸುವಿನ ತುಪ್ಪದಿಂದ 11, 101 ಅಥವಾ 1001 ಆಹುತಿಗಳಿಂದ ಸ್ವತಃ ಹೋಮವನ್ನು ಮಾಡಬೇಕು. ಅಥವಾ ವಿದ್ವಾಂಸನಾದ ಶಿವಭಕ್ತ ಬ್ರಾಹ್ಮಣರಿಂದ 108 ಆಹುತಿಗಳಿಂದ ಹೋಮ ಮಾಡಿಸಬೇಕು. ಹೋಮವು ಸಮಾಪ್ತವಾದ ಮೇಲೆ ಆಚಾರ್ಯನಿಗೆ ದಕ್ಷಿಣ ರೂಪದಲ್ಲಿ ಒಂದು ಹಸು ಮತ್ತು ಎತ್ತನ್ನು ಕೊಡಬೇಕು. ಈಶಾನ ಆದಿವರಣ ಮಾಡಿಕೊಂಡ 5 ಬ್ರಾಹ್ಮಣರನ್ನು ಈಶಾನ ಆದಿ ಸ್ವರೂಪರೆಂದು ತಿಳಿದು ಆಚಾರ್ಯನನ್ನು ಸಾಂಬ ಸದಾಶಿವನ ಸ್ವರೂಪವೆಂದು ಭಾವಿಸಬೇಕು. ಇದೇ ಭಾವನೆಯಿಂದ ಅವರೆಲ್ಲರ ಕಾಲುಗಳನ್ನು ತೊಳೆದು ಆ ಚರಣೋದಕವನ್ನು ತನ್ನ ತಲೆಯಲ್ಲಿ ಚಿಮುಕಿಸಿಕೊಳ್ಳಬೇಕು. ಹೀಗೆ ಮಾಡುವುದರಿಂದ ಆ ಸಾಧಕನು ಅಗಣಿತ ತೀರ್ಥಗಳಲ್ಲಿ ಸ್ನಾನ ಮಾಡಿದ ಫಲವನ್ನು ತತ್ಕಾಲದಲ್ಲಿ ಪಡೆಯುವನು. ಹೋಮದ ದಶಾಂಶ ಬ್ರಾಹ್ಮಣರಿಗೆ ಭಕ್ತಿಯಿಂದ ಭೋಜನ ಮಾಡಿಸಬೇಕು. ಗುರುಪತ್ನಿಯನ್ನು ಪರಾಶಕ್ತಿ ಎಂದು ತಿಳಿದು ಆಕೆಯನ್ನು ಪೂಜಿಸಬೇಕು. ಈಶಾನಾದಿ ಕ್ರಮದಿಂದ ಆ ಎಲ್ಲ ಬ್ರಾಹ್ಮಣರನ್ನು ಉತ್ತಮ ರೀತಿಯಿಂದ ಪೂಜಿಸಿ ತನ್ನ ವೈಭವ ವಿಸ್ತಾರಕ್ಕೆ ಅನುಸಾರವಾಗಿ ರುದ್ರಾಕ್ಷ, ವಸ್ತ್ರ, ಅಪೂಪ ಮೊದಲಾದವುಗಳನ್ನು ಅರ್ಪಿಸಬೇಕು. ಮತ್ತೆ ದಿಕ್ಪಾಲಕರಿಗೆ ಬಲಿಪ್ರದಾನವನ್ನು ಮಾಡಿ ಬ್ರಾಹ್ಮಣರಿಗೆ ಯಥೇಚ್ಛವಾಗಿ ಭೋಜನವನ್ನು ಮಾಡಿಸಬೇಕು. ಅನಂತರ ದೇವೇಶ್ವರ ಶಿವನಲ್ಲಿ ಪ್ರಾರ್ಥಿಸಿ ತನ್ನ ಜಪವನ್ನು ಸಮಾಪ್ತಗೊಳಿಸಬೇಕು. ಈ ಪ್ರಕಾರವಾಗಿ ಪುರಶ್ಚರಣೆಯನ್ನು ಮಾಡಿ ಮನುಷ್ಯನು ಆ ಮಂತ್ರವನ್ನು ಸಿದ್ಧಿಗೊಳಿಸಿಕೊಳ್ಳುವನು. ಮತ್ತೆ 5 ಲಕ್ಷ ಜಪ ಮಾಡುವುದರಿಂದ ಸಮಸ್ತ ಪಾಪಗಳು ನಾಶವಾಗಿ ಹೋಗುವವು. ಅನಂತರ ಪುನಃ 5 ಲಕ್ಷ ಜಪ ಮಾಡಿದರೆ ಅತಲದಿಂದ ಹಿಡಿದು ಸತ್ಯಲೋಕದವರೆಗೆ 14 ಭುವನಗಳ ಅಧಿಕಾರವನ್ನು ಕ್ರಮವಾಗಿ ಪಡೆದುಕೊಳ್ಳುವನು. ಅನುಷ್ಠಾನವು ಪೂರ್ಣಗೊಳ್ಳುವ ಮೊದಲೇ ಸಾಧಕನ ಮೃತ್ಯುವಾದರೆ ಅವನು ಪರಲೋಕದಲ್ಲಿ ಉತ್ತಮ ಭೋಗಗಳನ್ನು ಅನುಭವಿಸಿ ಪುನಃ ಪೃಥ್ವಿಯಲ್ಲಿ ಹುಟ್ಟಿ ಪಂಚಾಕ್ಷರಿ ಮಂತ್ರದ ಜಪಾನುಷ್ಠಾನವನ್ನು ಮಾಡುವನು. ಸಮಸ್ತ ಲೋಕಗಳ ಐಶ್ವರ್ಯವನ್ನು ಪಡೆದು ಬಳಿಕ ಸಿದ್ಧಪಡಿಸಿಕೊಂಡ ಮಂತ್ರವನ್ನು ಅವನು ಪುನಃ 5 ಲಕ್ಷ ಜಪ ಮಾಡಿದರೆ ಬ್ರಹ್ಮದೇವರ ಸಾಮೀಪ್ಯವನ್ನು ಹೊಂದುವನು. ಪುನಃ 5 ಲಕ್ಷ ಜಪ ಮಾಡುವುದರಿಂದ ಸಾರೂಪ್ಯವೆಂಬ ಐಶ್ವರ್ಯವು ದೊರೆಯುತ್ತದೆ. 100 ಲಕ್ಷ ಜಪ ಮಾಡುವುದರಿಂದ ಅವನು ಸಾಕ್ಷಾತ್ ಬ್ರಹ್ಮನಂತೆಯೇ ಆಗುವನು. ಹೀಗೆ ಕಾರ್ಯಬ್ರಹ್ಮ ಅಂದರೆ ಹಿರಣ್ಯಗರ್ಭನ ಸಾಯುಜ್ಯವನ್ನು ಪಡೆದು ಅವನು ಆ ಬ್ರಹ್ಮನ ಪ್ರಳಯವಾಗುವ ತನಕ ಅದೇ ಲೋಕದಲ್ಲಿ ಯಥೇಚ್ಛವಾಗಿ ಭೋಗಗಳನ್ನು ಅನುಭವಿಸುವನು. ಮತ್ತೆ ಇನ್ನೊಂದು ಕಲ್ಪವು ಪ್ರಾರಂಭವಾದಾಗ ಅವನು ಬ್ರಹ್ಮದೇವರ ಪುತ್ರನಾಗುವನು. ಆಗಲೂ ಪುನಃ ತಪಸ್ಸು ಮಾಡಿ ದಿವ್ಯ ತೇಜದಿಂದ ಪ್ರಕಾಶಿತನಾಗಿ ಕ್ರಮವಾಗಿ ಮುಕ್ತನಾಗುವನು. ಪೃಥಿವಿಯೇ ಆದಿ ಕಾರ್ಯಸ್ವರೂಪ ಭೂತಗಳ ಮೂಲಕ ಪಾತಾಳದಿಂದ ಹಿಡಿದು ಸತ್ಯಲೋಕದವರೆಗಿನ ಬ್ರಹ್ಮದೇವರ 14 ಭುವನಗಳು ಕ್ರಮವಾಗಿ ನಿರ್ಮಾಣಗೊಂಡಿವೆ.
ಸತ್ಯಲೋಕದ ಮೇಲೆ ಕ್ಷಮಾಲೋಕದವರೆಗೆ ಇರುವ 14 ಭುವನಗಳು ಭಗವಾನ್ ವಿಷ್ಣುವಿನದಾಗಿದೆ. ಕ್ಷಮಾಲೋಕದಿಂದ ಮೇಲೆ ಶುಚಿಲೋಕದವರೆಗೆ 28 ಭುವನಗಳು ಸ್ಥಿತವಾಗಿವೆ. ಶುಚಿಲೋಕದ ಅಂತರ್ಗತ ಕೈಲಾಸದಲ್ಲಿ ಪ್ರಾಣಿಗಳನ್ನು ಸಂಹರಿಸುವ ರುದ್ರದೇವರು ವಿರಾಜಮಾನರಾಗಿದ್ದಾರೆ. ಶುಚಿಲೋಕದ ಮೇಲೆ ಅಹಿಂಸಾ ಲೋಕದವರೆಗೆ 56 ಭುವನಗಳ ಸ್ಥಿತಿಯಿದೆ. ಅಹಿಂಸಾ ಲೋಕದ ಆಶ್ರಯ ಪಡೆದು ಜ್ಞಾನ ಕೈಲಾಸವೆಂಬ ನಗರವು ಶೋಭಿಸುತ್ತದೆ. ಅದರಲ್ಲಿ ಕಾರ್ಯಭೂತ ಮಹೇಶ್ವರನು ಎಲ್ಲರಿಗೆ ಅದೃಶ್ಯನಾಗಿ ಇರುವನು. ಅಹಿಂಸಾ ಲೋಕದ ಅಂತ್ಯದಲ್ಲಿ ಕಾಲಚಕ್ರದ ಸ್ಥಿತಿಯಾಗಿದೆ. ಇಲ್ಲಿಯವರೆಗೆ ಮಹೇಶ್ವರನ ವಿರಾಟ್ ಸ್ವರೂಪವನ್ನು ವರ್ಣಿಸಲಾಯಿತು. ಅಲ್ಲಿಯವರೆಗೆ ಲೋಕಗಳ ಲಯವಾಗುತ್ತದೆ. ಅದರ ಕೆಳಗೆ ಕರ್ಮಗಳ ಭೋಗವಿದೆ, ಮೇಲೆ ಜ್ಞಾನದ ಭೋಗವಿದೆ. ಅದರ ಕೆಳಗೆ ಕರ್ಮ ಮಾಯೆ ಇದೆ, ಅದರ ಮೇಲೆ ಜ್ಞಾನ ಮಾಯೆ ಇದೆ. ಈಗ ನಾನು ಕರ್ಮಮಾಯ ಮತ್ತು ಜ್ಞಾನಮಾಯ ಇವುಗಳ ತಾತ್ಪರ್ಯವನ್ನು ಹೇಳುತ್ತಿದ್ದೇನೆ. ಮಾ ಇದರ ಅರ್ಥ ಲಕ್ಷ್ಮಿ. ಅವಳಿಂದ ಕರ್ಮ ಭೋಗ ಅಂದರೆ ಯಾತವು ಪ್ರಾಪ್ತವಾಗುತ್ತದೆ. ಅದಕ್ಕಾಗಿ ಆಕೆಯನ್ನು ಮಾಯಾ ಅಥವಾ ಕರ್ಮ ಮಾಯಾ ಎಂದು ಹೇಳುವರು. ಇದೇ ರೀತಿ ಮಾ ಅರ್ಥಾತ್ ಲಕ್ಷ್ಮಿಯಿಂದ ಜ್ಞಾನ ಭೋಗ ಯಾತವು ಅರ್ಥಾತ್ ಪ್ರಾಪ್ತವಾಗುತ್ತದೆ. ಅದಕ್ಕಾಗಿ ಅವಳನ್ನು ಮಾಯಾ ಅಥವಾ ಜ್ಞಾನಮಾಯಾ ಎಂದು ಹೇಳುತ್ತಾರೆ. ಮೇಲೆ ಹೇಳಿದ ಸೀಮೆಯಿಂದ ಕೆಳಗೆ ನಶ್ವರ ಭೋಗಗಳಿವೆ ಮತ್ತು ಮೇಲೆ ನಿತ್ಯ ಭೋಗಗಳಿವೆ. ಅದರ ಕೆಳಗೆಯೇ ತಿಲೋಧಾನ ಅಥವಾ ಲಯವಿದೆ, ಮೇಲೆ ಅಲ್ಲ. ಅಲ್ಲಿಂದ ಕೆಳಗೆಯೇ ಕರ್ಮಮಯ ಪಾಶಗಳಿಂದ ಬಂಧನವಿದೆ, ಮೇಲೆ ಬಂಧನದ ಸರ್ವಥಾ ಅಭಾವವಿದೆ. ಅದಕ್ಕಿಂತ ಕೆಳಗೆಯೇ ಜೀವಿಯು ಸಕಾಮ ಕರ್ಮಗಳನ್ನು ಆಚರಿಸುತ್ತಾ ಬೇರೆ ಬೇರೆ ಲೋಕಗಳಲ್ಲಿ ಮತ್ತು ಯೋನಿಗಳಲ್ಲಿ ಸುತ್ತುತ್ತಾ ಇರುತ್ತಾನೆ. ಅದರ ಮೇಲಿನ ಲೋಕಗಳಲ್ಲಿ ನಿಷ್ಕಾಮ ಕರ್ಮದ ಭೋಗವನ್ನೇ ಹೇಳಲಾಗಿದೆ. ಬಿಂದು ಪೂಜೆಯಲ್ಲಿ ತತ್ಪರರಾದ ಉಪಾಸಕರು ಅಲ್ಲಿಂದ ಕೆಳಗಿನ ಲೋಕಗಳಲ್ಲಿ ಅಡ್ಡಾಡುವರು. ಅದರ ಮೇಲಿನ ಲೋಕಗಳಿಗೆ ನಿಷ್ಕಾಮ ಭಾವದಿಂದ ಶಿವಲಿಂಗವನ್ನು ಪೂಜಿಸುವ ಉಪಾಸಕರೇ ಹೋಗುತ್ತಾರೆ. ಏಕಮಾತ್ರ ಶಿವನದ್ದೇ ಉಪಾಸನೆಯಲ್ಲಿ ತತ್ಪರರಾದವರು ಅದರಿಂದ ಮೇಲಿನ ಲೋಕಗಳಿಗೆ ಹೋಗುತ್ತಾರೆ. ಅಲ್ಲಿಂದ ಕೆಳಗೆ ಜೀವಕೋಟಿ ಇದೆ, ಮೇಲೆ ಈಶ್ವರ ಕೋಟಿ ಇದೆ. ಕೆಳಗೆ ಸಂಸಾರಿ ಜೀವರು ವಾಸಿಸುತ್ತಾರೆ, ಮೇಲೆ ಮುಕ್ತರು ಇರುತ್ತಾರೆ. ಕೆಳಗೆ ಕರ್ಮಲೋಕವಿದೆ, ಮೇಲೆ ಜ್ಞಾನಲೋಕವಿದೆ. ಮೇಲೆ ಮದ ಅಹಂಕಾರದ ನಾಶ ಮಾಡುವಂತಹ ನಮ್ರತೆ ಇದೆ. ಅಲ್ಲಿ ಜನ್ಮ ಜನಿತ ತಿರೋಧಾನವೂ ಇಲ್ಲ. ಅದನ್ನು ನಿವಾರಿಸದೆ ಅಲ್ಲಿ ಯಾರ ಪ್ರವೇಶವೂ ಸಂಭವವಿಲ್ಲ. ಹೀಗೆ ತಿರೋಧಾನವನ್ನು ನಿವಾರಿಸುವುದರಿಂದ ಅಲ್ಲಿ ಜ್ಞಾನ ಶಬ್ದದ ಅರ್ಥವೇ ಪ್ರಕಾಶಿತವಾಗುತ್ತದೆ. ಆದಿ ಭೌತಿಕ ಪೂಜೆಯನ್ನು ಮಾಡುವವರು ಅದರಿಂದ ಕೆಳಗಿನ ಲೋಕಗಳಲ್ಲಿ ಅಲೆಯುತ್ತಾ ಇರುತ್ತಾರೆ. ಆಧ್ಯಾತ್ಮಿಕ ಉಪಾಸನೆ ಮಾಡುವವರೇ ಅದಕ್ಕಿಂತ ಮೇಲಿನ ಲೋಕಗಳಿಗೆ ಹೋಗುತ್ತಾರೆ.
ಸತ್ಯ, ಅಹಿಂಸೆ ಮೊದಲಾದ ಧರ್ಮಗಳಿಂದ ಯುಕ್ತರಾದವರು, ಭಗವಾನ್ ಶಿವನ ಪೂಜೆಯಲ್ಲಿ ತತ್ಪರರಾದವರು ಕಾಲಚಕ್ರವನ್ನು ದಾಟಿ ಹೋಗುತ್ತಾರೆ. ಕಾಲಚಕ್ರೇಶ್ವರನ ಸೀಮೆಯವರೆಗೆ ತಿಳಿಸಿದ ವಿರಾಟ್ ಮಹೇಶ್ವರ ಲೋಕದಿಂದ ಮೇಲೆ ವೃಷಭದ ಆಕಾರದಲ್ಲಿ ಧರ್ಮದ ಸ್ಥಿತಿ ಇದೆ. ಅದು ಬ್ರಹ್ಮಚರ್ಯದ ಮೂರ್ತಿಮಂತ ಸ್ವರೂಪವಾಗಿದೆ. ಅದಕ್ಕೆ ಸತ್ಯ, ಶೌಚ, ಅಹಿಂಸಾ ಮತ್ತು ದಯೆ ಎಂಬ ನಾಲ್ಕು ಕಾಲುಗಳಿವೆ. ಅದು ಸಾಕ್ಷಾತ್ ಶಿವಲೋಕದ ಬಾಗಿಲಲ್ಲಿ ನಿಂತಿದೆ. ಕ್ಷಮೆ ಅದರ ಕೊಂಬುಗಳಾಗಿವೆ. ಕ್ಷಮ ಅದರ ಕಿವಿಗಳಾಗಿವೆ. ಅದು ವೇದಧ್ವನಿರೂಪಿ ಶಬ್ದದಿಂದ ಭೂಷಿತವಾಗಿದೆ. ಆಸ್ತಿಕತೆಯೇ ಅದರ ಎರಡು ಕಣ್ಣುಗಳಾಗಿವೆ. ವಿಶ್ವಾಸವೇ ಅದರ ಶ್ರೇಷ್ಠ ಬುದ್ಧಿ ಹಾಗೂ ಮನಸ್ಸು ಆಗಿದೆ. ಕ್ರಿಯಾದಿ ಧರ್ಮರೂಪಿ ವೃಷಭವು ಕಾರಣಾದಿಗಳಲ್ಲಿ ಸ್ಥಿತವಾಗಿದೆ ಎಂದು ತಿಳಿಯಬೇಕು. ಅಂತಹ ಕ್ರಿಯಾರೂಪಿ ವೃಷಭಾಕಾರ ಧರ್ಮದ ಮೇಲೆ ಕಾಲಾತೀತ ಶಿವನು ಆರೂಢನಾಗುವನು. ಬ್ರಹ್ಮ, ವಿಷ್ಣು, ಮಹೇಶ್ವರರ ತಮ್ಮ ತಮ್ಮ ಆಯುಷ್ಯವನ್ನು ದಿನವೆಂದು ಹೇಳುವರು. ಧರ್ಮರೂಪಿ ವೃಷಭ ಸ್ಥಿತಿ ಇರುವಲ್ಲಿಂದ ಮೇಲೆ ದಿನವಾಗಲಿ ರಾತ್ರಿಯಾಗಲಿ ಇಲ್ಲ. ಅಲ್ಲಿ ಜನ್ಮ ಮರಣಾದಿಗಳೂ ಇಲ್ಲ. ಅಲ್ಲಿ ಪುನಃ ಕಾರಣ ಸ್ವರೂಪ ಬ್ರಹ್ಮನ ಕಾರಣ ಸತ್ಯಲೋಕದವರೆಗೆ 14 ಲೋಕಗಳು ಸ್ಥಿತವಾಗಿವೆ. ಅದು ಪಂಚಭೌತಿಕ ಗಂಧಾದಿಗಳಿಂದ ಅತೀತವಾಗಿದೆ. ಅವುಗಳ ಸನಾತನ ಸ್ಥಿತಿಯಾಗಿದೆ. ಸೂಕ್ಷ್ಮ ಗಂಧವೇ ಅದರ ಸ್ವರೂಪವಾಗಿದೆ. ಅದರಿಂದ ಮೇಲಕ್ಕೆ ಕಾರಣರೂಪಿ ವಿಷ್ಣುವಿನ 14 ಲೋಕಗಳಿವೆ. ಅದರಿಂದಲೂ ಮೇಲೆ ಪುನಃ ಕಾರಣಸ್ವರೂಪಿ ರುದ್ರನ 28 ಲೋಕಗಳ ಸ್ಥಿತಿ ಇದೆ ಎಂದು ತಿಳಿಯಲಾಗಿದೆ. ಪುನಃ ಅದರ ಮೇಲೆ ಕಾರಣೇಶ ಶಿವನ 56 ಲೋಕಗಳು ವಿದ್ಯಮಾನವಾಗಿವೆ. ಅನಂತರ ಶಿವಸಮ್ಮತ ಬ್ರಹ್ಮಚರ್ಯ ಲೋಕವಿದೆ. ಅಲ್ಲಿ 5 ಆವರಣಗಳಿಂದ ಕೂಡಿದ ಜ್ಞಾನಮಯ ಕೈಲಾಸವಿದೆ. ಅಲ್ಲಿ 5 ಮಂಡಲಗಳು, 5 ಬ್ರಹ್ಮಕಲೆಗಳು ಮತ್ತು ಆದಿಶಕ್ತಿಯಿಂದ ಸಂಯುಕ್ತ ಆದಿಲಿಂಗವು ಪ್ರತಿಷ್ಠಿತವಾಗಿದೆ. ಅದನ್ನು ಪರಮಾತ್ಮ ಶಿವನ ಶಿವಾಲಯವೆಂದು ಹೇಳಲಾಗಿದೆ. ಅಲ್ಲಿ ಪರಾಶಕ್ತಿಯಿಂದ ಕೂಡಿದ ಪರಮೇಶ್ವರ ಶಿವನು ನಿವಾಸ ಮಾಡುತ್ತಾನೆ. ಅವನು ಸೃಷ್ಟಿ, ಪಾಲನ, ಸಂಹಾರ, ತಿರೋಭಾವ ಮತ್ತು ಅನುಗ್ರಹ ಈ ಪಂಚಕೃತ್ಯಗಳಲ್ಲಿ ಪ್ರವೀಣನಾಗಿರುವನು. ಅವನ ಶ್ರೀ ವಿಗ್ರಹವು ಸಚ್ಚಿದಾನಂದ ಸ್ವರೂಪವಾಗಿದೆ. ಅವನು ಸದಾ ಧ್ಯಾನರೂಪಿ ಧರ್ಮದಲ್ಲೇ ಸ್ಥಿತನಾಗಿರುತ್ತಾನೆ ಹಾಗೂ ಸದಾಕಾಲ ಎಲ್ಲರ ಮೇಲೆ ಅನುಗ್ರಹವನ್ನು ಮಾಡುತ್ತಾ ಇರುತ್ತಾನೆ. ಅವನು ಸ್ವಾತ್ಮಾರಾಮನಾಗಿದ್ದು ಸಮಾಧಿ ರೂಪಿ ಆಸನದಲ್ಲಿ ಆಸೀನನಾಗಿ ನಿತ್ಯ ವಿರಾಜಮಾನನಾಗಿದ್ದಾನೆ. ಕರ್ಮ ಹಾಗೂ ಧ್ಯಾನ ಇತ್ಯಾದಿಗಳ ಅನುಷ್ಠಾನ ಮಾಡುವುದರಿಂದ ಕ್ರಮವಾಗಿ ಸಾಧನಾಪಥದಲ್ಲಿ ಮುಂದುವರೆದು ಅವನ ದರ್ಶನ ಸಾಧ್ಯವಾಗುತ್ತದೆ.
ನಿತ್ಯ ನೈಮಿತ್ತಿಕಾದಿ ಕರ್ಮಗಳ ಮೂಲಕ ದೇವತೆಗಳ ಯಜನ ಮಾಡುವುದರಿಂದ ಭಗವಾನ್ ಶಿವನ ಸಮಾರಾಧನ ಕರ್ಮದಲ್ಲಿ ಮನಸ್ಸು ತೊಡಗುತ್ತದೆ. ಶಿವ ಸಂಬಂಧಿ ಇರುವ ಕ್ರಿಯಾದಿ ಕರ್ಮಗಳ ಮೂಲಕ ಶಿವಜ್ಞಾನವನ್ನು ಸಿದ್ಧಪಡಿಸಿಕೊಳ್ಳಬೇಕು. ಯಾರು ಶಿವತತ್ವವನ್ನು ಸಾಕ್ಷಾತ್ಕಾರ ಮಾಡಿಕೊಂಡಿರುವರೋ ಅಥವಾ ಯಾರ ಮೇಲೆ ಶಿವನ ಕೃಪಾದೃಷ್ಟಿಯು ಬಿದ್ದಿರುವುದು ಅವರೆಲ್ಲರೂ ಮುಕ್ತರಾಗಿರುವರು. ಇದರಲ್ಲಿ ಸಂಶಯವೇ ಇಲ್ಲ. ಆತ್ಮಸ್ವರೂಪದಲ್ಲಿ ಇರುವ ಸ್ಥಿತಿಯೇ ಮುಕ್ತಿಯಾಗಿದೆ. ಏಕಮಾತ್ರ ತನ್ನ ಆತ್ಮನಲ್ಲಿ ರಮಣ ಅಥವಾ ಆನಂದವನ್ನು ಅನುಭವಿಸುವುದೇ ಮುಕ್ತಿಯ ಸ್ವರೂಪವಾಗಿದೆ. ಕ್ರಿಯಾ, ತಪಸ್ಸು, ಜಪ, ಜ್ಞಾನ ಮತ್ತು ಧ್ಯಾನರೂಪಿ ಧರ್ಮಗಳಲ್ಲಿ ಸ್ಥಿತನಾಗಿರುವುದೇ ಶಿವನ ಸಾಕ್ಷಾತ್ಕಾರ ಪಡೆದು ಸ್ವಾತ್ಮಾರಾಮತ್ವ ರೂಪಿ ಮೋಕ್ಷವನ್ನು ಪಡೆದುಕೊಳ್ಳುವನು. ಸೂರ್ಯನು ತನ್ನ ಕಿರಣಗಳಿಂದ ಅಶುದ್ಧಿಯನ್ನು ದೂರ ಮಾಡಿಬಿಡುವಂತೆ ಕೃಪೆ ಮಾಡುವುದರಲ್ಲಿ ಕುಶಲನಾದ ಭಗವಾನ್ ಶಿವನು ತನ್ನ ಭಕ್ತನ ಅಜ್ಞಾನವನ್ನು ಇಲ್ಲವಾಗಿಸುವನು. ಅಜ್ಞಾನವು ಇಲ್ಲವಾದಾಗ ಶಿವಜ್ಞಾನವು ತಾನಾಗಿ ಪ್ರಕಟವಾಗುವುದು. ಶಿವಜ್ಞಾನದಿಂದ ತನ್ನ ವಿಶುದ್ಧ ಸ್ವರೂಪವಾದ ಸ್ವಾತ್ಮಾರಾಮತ್ವವು ಪ್ರಾಪ್ತವಾಗುವುದು. ಸ್ವಾತ್ಮಾರಾಮತ್ವದ ಸಮ್ಯಕ್ ಸಿದ್ಧಿಯುಂಟಾದ ಮೇಲೆ ಮನುಷ್ಯನು ಕೃತಕೃತ್ಯನಾಗುತ್ತಾನೆ. ಈ ರೀತಿಯಲ್ಲಿ ಮೇಲೆ ಹೇಳಿರುವುದೆಲ್ಲವೂ ಮೊದಲು ನನಗೆ ಗುರುಪರಂಪರೆಯಿಂದ ದೊರೆತಿದೆ. ಅನಂತರ ನಾನು ಪುನಃ ನಂದಿಕೇಶ್ವರನ ಮುಖದಿಂದ ಈ ವಿಷಯವನ್ನು ಕೇಳಿದ್ದೆ. ನಂದಿ ಸ್ಥಾನದಿಂದ ಅತೀತವಾದ ಸಂವೇದ್ಯ ಶಿವವೈಭವದ ಅನುಭವವು ಕೇವಲ ಭಗವಾನ್ ಶಿವನಿಗೇ ಇದೆ. ಸಾಕ್ಷಾತ್ ಶಿವಲೋಕದ ಆ ವೈಭವದ ಜ್ಞಾನವು ಎಲ್ಲರಿಗೂ ಶಿವನ ಕೃಪೆಯಿಂದಲೇ ಆಗಬಲ್ಲದು, ಅನ್ಯಥಾ ಅಲ್ಲ. ಹೀಗೆ ಆಸ್ತಿಕ ಪುರುಷರು ಹೇಳುತ್ತಾರೆ. ಸಾಧಕನು 5 ಲಕ್ಷ ಜಪ ಮಾಡಿದ ಬಳಿಕ ಶಿವನ ಪ್ರಸನ್ನತೆಗಾಗಿ ಮಹಾಭಿಷೇಕ ಹಾಗೂ ನೈವೇದ್ಯವನ್ನು ನಿವೇದಿಸಿ ಶಿವಭಕ್ತರನ್ನು ಪೂಜಿಸಬೇಕು. ಭಕ್ತನ ಪೂಜೆಯಿಂದ ಭಗವಾನ್ ಶಿವನು ಬಹಳ ಪ್ರಸನ್ನನಾಗುತ್ತಾನೆ. ಶಿವ ಮತ್ತು ಅವನ ಭಕ್ತರಲ್ಲಿ ಭೇದವೇ ಇಲ್ಲ. ಅವನು ಸಾಕ್ಷಾತ್ ಶಿವಸ್ವರೂಪನೇ ಆಗಿರುವನು. ಶಿವಸ್ವರೂಪ ಮಂತ್ರವನ್ನು ಧರಿಸಿಕೊಂಡು ಅವನು ಶಿವನೇ ಆಗಿ ಇರುತ್ತಾನೆ. ಶಿವಭಕ್ತನ ಶರೀರ ಶಿವರೂಪವೇ ಆಗಿದೆ. ಆದ್ದರಿಂದ ಅವನ ಸೇವೆಯಲ್ಲಿ ತತ್ಪರನಾಗಿ ಇರಬೇಕು. ಶಿವಭಕ್ತನಾದವನು ಲೋಕ ಅಂದರೆ ಶಾಸ್ತ್ರ ಮತ್ತು ವೇದಗಳ ಎಲ್ಲ ಕ್ರಿಯೆಗಳನ್ನು ತಿಳಿದಿರುತ್ತಾನೆ. ಕ್ರಮವಾಗಿ ಶಿವಮಂತ್ರದ ಜಪವನ್ನು ಮಾಡಿದಷ್ಟು ಅವನ ಶರೀರವು ಅಷ್ಟೇ ಶಿವನ ಸಾಮೀಪ್ಯಕ್ಕೆ ಪ್ರಾಪ್ತವಾಗುತ್ತದೆ. ಅದರಲ್ಲಿ ಸಂಶಯವೇ ಬೇಡ. ಶಿವಭಕ್ತೆಯಾದ ಸ್ತ್ರೀಯ ರೂಪವು ಪಾರ್ವತೀದೇವಿಯ ಸ್ವರೂಪವೇ ಆಗಿದೆ.
ಆಕೆಯು ಮಂತ್ರವನ್ನು ಜಪಿಸಿದಷ್ಟು ಆಕೆಗೆ ದೇವಿಯ ಸಾನ್ನಿಧ್ಯ ಹೆಚ್ಚು ಹೆಚ್ಚು ಪ್ರಾಪ್ತವಾಗುತ್ತದೆ. ಸಾಧಕನು ಸ್ವಯಂ ಶಿವಸ್ವರೂಪನಾಗಿ ಪರಾಶಕ್ತಿಯ ಪೂಜೆಯನ್ನು ಮಾಡಬೇಕು. ಶಕ್ತಿ, ಮೂರ್ತಿ ಹಾಗೂ ಲಿಂಗದ ಚಿತ್ರವನ್ನು ರಚಿಸಿ ಅಥವಾ ಮೃತ್ತಿಕಾದಿಗಳಿಂದ ಅವುಗಳ ಆಕೃತಿಯನ್ನು ನಿರ್ಮಿಸಿ ಪ್ರಾಣಪ್ರತಿಷ್ಠಾಪೂರ್ವಕ ನಿಷ್ಕಪಟ ಭಾವದಿಂದ ಅದನ್ನು ಪೂಜಿಸಬೇಕು. ಶಿವಲಿಂಗವನ್ನು ಶಿವನೆಂದು ಭಾವಿಸಿ ತನ್ನನ್ನು ಶಕ್ತಿರೂಪನೆಂದು ತಿಳಿದುಕೊಳ್ಳಬೇಕು. ಶಕ್ತಿಲಿಂಗವನ್ನು ದೇವಿಯೆಂದು ಭಾವಿಸಿ ತನ್ನನ್ನು ಶಿವರೂಪನೆಂದು ತಿಳಿದುಕೊಳ್ಳಬೇಕು. ಶಿವಲಿಂಗವನ್ನು ನಾದರೂಪ ಹಾಗೂ ಶಕ್ತಿಯನ್ನು ಬಿಂದುರೂಪವೆಂದು ತಿಳಿದು ಪರಸ್ಪರ ಸೇರಿ ಹೋದ ಶಕ್ತಿಲಿಂಗ ಮತ್ತು ಶಿವಲಿಂಗದ ಕುರಿತು ಉಪಪ್ರಧಾನ ಹಾಗೂ ಪ್ರಧಾನದ ಭಾವನೆಯನ್ನು ಇರಿಸಿ ಶಿವಶಕ್ತಿಯರ ಪೂಜೆಯನ್ನು ಮಾಡುವವನು ಮೂಲ ರೂಪದ ಭಾವನೆ ಮಾಡಿದ್ದರಿಂದ ಶಿವರೂಪನೇ ಆಗಿರುವನು. ಶಿವಭಕ್ತನು ಶಿವಮಂತ್ರ ರೂಪವಾದ್ದರಿಂದ ಶಿವನ ಸ್ವರೂಪವೇ ಆಗಿರುವನು. ಅವನನ್ನು ಷೋಡಶೋಪಚಾರಗಳಿಂದ ಪೂಜಿಸುವವನಿಗೆ ಅಭೀಷ್ಟ ವಸ್ತುವಿನ ಪ್ರಾಪ್ತಿಯಾಗುತ್ತದೆ. ಶಿವಲಿಂಗೋಪಾಸಕನಾದ ಶಿವಭಕ್ತನನ್ನು ಸೇವಾದಿಗಳಿಂದ ಸಂತೋಷಪಡಿಸುವ ವಿದ್ವಾಂಸನ ಮೇಲೆ ಭಗವಾನ್ ಶಿವನು ಬಹಳ ಪ್ರಸನ್ನನಾಗುವನು. 5, 10 ಅಥವಾ 100 ಶಿವಭಕ್ತ ದಂಪತಿಗಳನ್ನು ಕರೆಸಿ ಭೋಜನಾದಿಗಳಿಂದ ಸಪತ್ನೀಕನಾಗಿ ಸದಾಕಾಲ ಆದರಿಸಬೇಕು. ಧನದಲ್ಲಿ, ದೇಹದಲ್ಲಿ, ಮಂತ್ರದಲ್ಲಿ ಶಿವನ ಭಾವನೆಯನ್ನಿರಿಸಿ ಅವರನ್ನು ಶಿವ ಮತ್ತು ಶಕ್ತಿಯ ಸ್ವರೂಪವೆಂದು ತಿಳಿದು ನಿಷ್ಕಪಟ ಭಾವದಿಂದ ಅವರನ್ನು ಪೂಜಿಸಬೇಕು. ಹೀಗೆ ಮಾಡುವವನು ಈ ಭೂಮಿಯಲ್ಲಿ ಪುನಃ ಹುಟ್ಟುವುದಿಲ್ಲ, ಮುಕ್ತನಾಗಿ ಹೋಗುವನು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.